ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕನ್ನಸಂದ್ರ ಗ್ರಾಮದ ಊರಿನ ಯುವಕರಿಂದ ಹಾಗೂ ಆಧಾರ್ ಮುರಳಿ ಅವರ ಕಡೆಯಿಂದ ಶಟಲ್ ಬ್ಯಾಡ್ಮಿಂಟನ್ ನಲ್ಲಿ ಗೆದ್ದು ಬಂದಿರುವ ನಮ್ಮ ಹುಡುಗನಿಗೆ ಅದ್ದೂರಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಕಿರಿಯರು ಮತ್ತು ಯುವಕರು ಮತ್ತು ಆಧಾರ್ ಮುರಳಿ ಪಾಲ್ಗೊಂಡಿದ್ರು.
ಈಗ ನಮ್ಮೂರಿಗೆ ನಮ್ಮ ನಮ್ಮ ಹುಡುಗ ಅಂತಾರಾಜ್ಯ ಮಟ್ಟ ಗೆದ್ದು ಬಂದಿದ್ದಾನೆ ಅಂತ ಅವ್ರನ್ನ ಸನ್ಮಾನ ಮಾಡೋಕ್ಕೆ ಆಗಮಿಸಿರುವಂಥ ನಮ್ಮ ತಾಲೂಕು ಆ, ತಾಲೂಕು ಮಟ್ಟದ ಕರವೇ ರಕ್ಷಣಾ ವೇದಿಕೆ ಸದಸ್ಯರಾದಂಥ ಯುವ ಮುಖಂಡರು, ಆ, ಸಮಾಜ ಸೇವಕರು, ಬ ಯುವಕರ ಆಶಾಕಿರಣನಾದಂಥ ನಮ್ಮ ಆಧಾರ್ ಮುರಳಿ ಅವರಿಗೆ ಆದರದ ಸ್ವಾಗತ ಹಾಗೂ ಸನ್ಮಾನವನ್ನು ಮಾಡ್ತಾ ಇದ್ವಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಈಗ ಆಧಾರ್ ಮುರಳಿ ಅವರು ಯುವಕರ ಕುರಿತು ಹಾಗೂ ನಮ್ಮೆಲ್ಲ ಗ್ರಾಮಸ್ಥರ ಕುರಿತು ಒಂದೆರಡು ಮಾತು ಮಾತಾಡಬೇಕಂತ ವಿನಂತಿ.
ಏನು ಇವತ್ತೊಂದು ದಿನ ನಮ್ಮ ಕನ್ನಸಂದ್ರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ, ಆದರ್ಶ ಶಾಲೆಯಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಏರಿ, ನನಗೆ ವಿದ್ಯೆ ಒಂದಿದ್ದರೆ ಸಾಲದು, ಅದರ ಜೊತೆಗೆ ಕ್ರೀಡೆನೂ ಬೇಕು ಅಂತ ಹೇಳಿ ಕ್ರೀಡೆಯಲ್ಲಿ ಹಠ ಹಿಡಿದು, ಶ್ರಮಪಟ್ಟು ಹಠ ಹಿಡಿದು ಕ್ರೀಡೆಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಹಠ ಹಿಡಿದು ರಾಜ್ಯ ಮಟ್ಟದಲ್ಲಿ ಗೆದ್ದು, ರಾಷ್ಟ್ರ ಮಟ್ಟದಲ್ಲಿ ಗೆದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡೋ ನೇಪಾಳದಲ್ಲಿ ಭಾಗವಹಿಸಿ ಗೆದ್ದು ಬಂದಿರುವ ನಮ್ಮ ಊರಿನ ಹುಡುಗನಿಗೆ ನಮ್ಮ ಊರಿನ ಯುವಕರಿಂದ ಮತ್ತು ಹಿರಿಯ ಕಿರಿಯರಿಂದ ಅಭಿನಂದನೆಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ಇದು ನಮ್ಮೂರಿಗೆ ಸೀಮಿತವಾಗಿಲ್ಲ, ಈ ಸನ್ಮಾನ ನಮ್ಮೂರಿಗೆ ಸೀಮಿತವಾಗಿಲ್ಲ, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಮತ್ತು ಆ, ದೊಡ್ಡ ಮಟ್ಟದಲ್ಲಿ ತಿಳಿಸುವ ಸಂದರ್ಭ. ಇದೇ ರೀತಿ ಬೆಳಗ್ಗೆನೆ ನಮ್ಮ ಮುಳಬಾಗಿಲು ನಮ್ಮ ಮುಳಬಾಗಿಲು ಶಾಸಕರಾದ ನಮ್ಮ ಸಮೃದ್ಧಿ ಮಂಜಣ್ಣನವರು ಹತ್ರ ಭೇಟಿ ಮಾಡಿಸಿ, ನಮ್ಮ ಹುಡುಗ ಗೆದ್ದು ಬಂದಿದ್ದಾರೆ, ನಮ್ಮ ಹುಡುಗನಿಗೆ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಶಾಸಕರ ಕಡೆಯಿಂದ ಸನ್ಮಾನ ಮಾಡಿಸಿ, ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ನಮ್ಮ ಮೇಡಮ್ ಅವ್ರ ಕಡೆಯಿಂದ ಸನ್ಮಾನ ಮಾಡಿಸಿ, ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹರೀಶ್ ಗೌಡ ಮತ್ತು ಪ್ರಕಾಶ್ ಗೌಡ ಅಣ್ಣವರು ಸಹ ಸನ್ಮಾನ ಮಾಡಿ, ಯಾವುದೇ ಕ್ರೀಡೆಯಲ್ಲಿ ಭಾಗವಹಿಸಲಿ, ಅವರು ವೆಚ್ಚ ಏನೇನೋ ಇರಲಿ ನಾವು ಭರಿಸ್ತೀವಿ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದರೆ ಯಾವ್ದೋ ಒಂದರಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಅವಕಾಶ ಅನ್ನೋದು ಇರುತ್ತೆ, ನಾವು ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಬರೀ ಓದು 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 ಅಂತಂದ್ರೆ ಓದಕ್ಕಾಗಲ್ಲ. ಒಬ್ಬರಿಗೆ ಕ್ರೀಡೆ ಅನ್ನೋದು ಇಷ್ಟ ಇರುತ್ತೆ, ಒಬ್ಬರಿಗೆ ಒಬ್ಬರಿಗೂ ಒಂದೊಂಥರ, ಒಬ್ರಿಗೆ ಗೌರ್ಮೆಂಟ್ ಎಂಪ್ಲಾಯ್ ಅಂತ ಆಗಬೇಕು ಅಂತ ಇರುತ್ತೆ, ಒಬ್ಬರಿಗೆ M B S M B B S ಮಾಡಬೇಕು ಅಂತ ಇರುತ್ತೆ, ಒಬ್ರು ಲಾಯರ್ ಆಗಬೇಕು ಅನ್ಸುತ್ತಿರುತ್ತೆ, ಒಬ್ರು ಬಿಸ್ನೆಸ್ ಮಾಡಬೇಕು ಅಂತ. ಬಟ್ ನಮ್ಮ ಕಾರ್ತಿಕ್ ಅನ್ನೋ ಹುಡುಗ, ನಮ್ಮೂರಿನ ಹುಡುಗ ಏನು ಮಾಡಿದ್ದಾನೆ ಅಂದರೆ ಉನ್ನತ ವಿದ್ಯೆಯಲ್ಲಿ ಮುಂದೆ ಇದ್ದಾನೆ, ಕ್ರೀಡೆಯಲ್ಲಿ ನಾನೇನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ಮಾಡಲೇಬೇಕು ಅಂತೇಳಿ ಗುರಿ ಇಟ್ಟು ಸೋಲಿಲ್ಲ ಸೋಲಿಲ್ಲದ ಸರದಾರ ಅಂದರೆ ನಮ್ಮ ಕಾರ್ತಿಕ್. ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನನ್ಗೆ ಹೇಳೋ ಮಾತುಗಳೆಲ್ಲ ನೋಡಿದ್ರೇ ಗೊತ್ತಾಗುತ್ತೆ. ನಾನು ಮೆಸೇಜ್ ಒಂದು ಹಾಕಿದೆ, ನಮ್ಮ ತಾಲೂಕು ಆರ್ ನಮ್ಮ ತಾಲೂಕು ಎಮ್ ಎಲ್ ಆದ ಸಮೃದ್ಧಿ ಮಂಜಣ್ಣನವರು ಆರ್ಥಿಕ ಸಹಾಯವನ್ನು ಸಹ ಹತ್ತು ಸಾವಿರ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಲಾಯರು ಅಣ್ಣನವರು ಒಂದು ಹತ್ತು ಸಾವಿರ ಸಹಾಯ ಮಾಡಿದ್ದಾರೆ. ನನ್ನ ಹತ್ರ ಬಂದರು, ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದ್ರು. ನನ್ನ ಕೈಲಾದಷ್ಟು ನಾನು ಸಹ ಸಹಾಯ ಮಾಡಿ ನಾನೊಂದು ಮೆಸೇಜ್ ಹಾಕಿದೆ. ಏನಂತ ಹಾಕಿದೆ ಗೊತ್ತಾ? ಕೊಡುವುದು ಮುಖ್ಯವಲ್ಲ, ಗೆದ್ದು ಬಾ ಗೆಳೆಯ ಅಂತೇಳಿ ಒಂದು ಮೆಸೇಜ್ ಹಾಕಿದೆ. ನನಗೆ ಮೆಸೇಜ್ ದುಡ್ಡು ಕಳಿಸಿ ನಾನು ಮೆಸೇಜ್ ಹಾಕಿದೆ, ಮತ್ತೆ ನಾನೇನು ರಿಪ್ಲೈ ಕೊಟ್ಟಿಲ್ಲ. ನಾನು ಮತ್ತೆ ಅವ್ರನ್ನ ಗೆದ್ದು ಬಂದ ಮೇಲೆ ನಾನು ಅವ್ರ ಅಪ್ಪನ ಕೇಳಿದೆ, ಏನಾಯ್ತಪ್ಪ ಅಂತ ಕೇಳಿದೆ. ನನಗೆ ಗೆದ್ದು ಬಂದಿದ್ದಾನಪ್ಪ ಅಂದ. ನನ್ಗೆ ತುಂಬ ಖುಷಿ ಆಯಿತು. ದುಡ್ಡು ಇವರೇ ತೀರುತ್ತೆ ಹೋಗುತ್ತೆ, ಬಟ್ ಅವನು ಸಂಪಾದನೆ ಮಾಡಿರೋ ಹೆಸರನ್ನ ನೀವು ಕೋಟಿ ಕೊಟ್ಟರೆ ಸಂಪಾದನೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅರ್ಥ ಆಯ್ತಾ? ಯಾರು ಸಂಪಾದನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಂಥ ಕ್ರೀಡೆಯಲ್ಲಿ ನಮ್ಮ ಕಾರ್ತಿಕ್ ಆಗಲಿ, ನಮ್ಮೂರಿನ ಯುವಕರು ಯಾರೇ ಆಗಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಉನ್ನತ ವಿದ್ಯಾಭ್ಯಾಸಕ್ಕೆ ಏನೇನೋ ಸಹಾಯ ಬೇಕು ಅಂದರೆ ಕೂಡ ಕೇಳಿ. I A S, I P S, coaching centre ಏನೇನಾಗಲಿ ಓದೋದಕ್ಕೆ ಒಳ್ಳೇದಕ್ಕೆ ಇದು ಬಂದಿದ್ದಾರೆ ಅಂದರೆ ಖಂಡಿತ ನನ್ನ ಕಡೆ ಸಹಾಯ ಆಗಿಲ್ಲ ಅಂದರೆ ಕೂಡ ನನ್ನ ಕಡೆಯಿಂದ ಬೇರೆಯವ್ರ ಕಡೆಯಿಂದ ನಾನು ಸಹಾಯ ಮಾಡೋದಕ್ಕೆ ಮುಂದೆ ಬರ್ತೀನಿ, ನಮ್ಮೂರಿಗೋಸ್ಕರ ನಾನು ಬರ್ತೀನಿ ಅಂತ ಹೇಳ್ತಾ ಈ ಈ ಎರಡೊಂದು ಎರಡೊಂದು ಮಾತು ಆಡೋಕ್ಕೆ ಅವಕಾಶ ಕೊಟ್ಟ ಊರಿನ ಹಿರಿಯರಿಗೆ ಕಿರಿಯರಿಗೆ ಎಲ್ಲರಿಗೂ ಒಂದು ಸಹ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.